Chinni-Dandu ಮಕ್ಕಳ ಆಟದಲ್ಲಿ ಮರೆತ ಬದುಕು. ಮಣ್ಣಿನ ದಾರಿ, ಸಣ್ಣ ಮನೆಗಳು, ಹಸಿರು ಹೊಲಗಳು. ಸೂರ್ಯ ನಿಧಾನವಾಗಿ ಉದಯಿಸುತ್ತಿದ್ದಾನೆ. ಈ ಹಳ್ಳಿಯು ಬೆಳಿಗ್ಗೆ ಯಾವಾಗಲೂ ಸರಳವಾಗಿತ್ತು. ಬಡತನ ಇದ್ದರೂ ಮಕ್ಕಳ ಕಣ್ಣಲ್ಲಿ ಕನಸುಗಳ ಕಿರಣ ಮಿಂಚುತ್ತಿತ್ತು. ಆ ಮಕ್ಕಳಲ್ಲಿ ಒಬ್ಬ Chinni-Dandu ಆಟಕ್ಕೆ ಜೀವವೇ ಕೊಡುವ ಹುಡುಗ. Chinni-Dandu ಅವನಿಗೆ ಕೇವಲ ಆಟವಲ್ಲ, ಅದು ಸಂತೋಷ, ಸ್ಪರ್ಧೆ ಮತ್ತು ಗೆಲುವಿನ ಆಸೆ. ದಾಂಡು ಬೀಸುವಾಗ ಅವನ ಕಣ್ಣುಗಳಲ್ಲಿ ವಿಶ್ವಾಸ ತುಂಬಿರುತ್ತಿತ್ತು. ಆದರೆ ಜೀವನದಂತೆ ಆಟವು ಯಾವಾಗಲೂ ನಮ್ಮ ಮಾತು ಕೇಳುವುದಿಲ್ಲ. ಒಂದು ತಪ್ಪು, ಮತ್ತೆಲ್ಲವೂ ಹಾಳಾದಂತೆ ಅನಿಸಿತು. ಅವನ ಹೃದಯದಲ್ಲಿ ನೋವು. ನಾನು ಸೋತೆನಾ ಎಂಬ ಪ್ರಶ್ನೆ ಅವನನ್ನು ಕಾಡುತ್ತಿತ್ತು. ಆಟದ ಸೋಲು ಜೀವನದ ಸೋಲಿನಂತೆ ತೋರಿತು. ಈ ಜಗತ್ತಿಗೆ ಮಕ್ಕಳ ಕನಸುಗಳಿಗಿಂತ ದುಡಿಮೆ, ಹೊಣೆಗಾರಿಕೆ ಮುಖ್ಯ. Chinni-Dandu ಆಟಕ್ಕೆ ಇಲ್ಲಿಗೆ ಬೆಲೆ ಇರಲಿಲ್ಲ. ಸ್ನೇಹ ಮಾತ್ರ ಅವನಿಗೆ ಶಕ್ತಿ ನೀಡಿತು. ಮತ್ತೆ ಆಟಕ್ಕೆ ನಿಂತನು. ಸೋಲು ಇದ್ದರೂ ಪ್ರಯತ್ನ ಬಿಡಲಿಲ್ಲ. ಕಥೆಯ ಸಂದೇಶ: Chinni-Dandu ಆಟದಂತೆ ಜೀವನವು ಗೆಲುವು ಸೋಲುಗಳಿಂದ ತುಂಬಿದೆ. ಆದರೆ ಪ್ರಯತ್ನ ಮಾಡುವುದು, ಮತ್ತೆ ಎದ್ದು ನಿಲ್ಲುವುದು, ಅದೇ ನಿಜವಾದ ಗೆಲುವು. ಈ ಕತೆ ಮಕ್ಕಳ ಆಟದ ಮೂಲಕ ಜೀವನದ ಸತ್ಯವನ್ನು ನಮಗೆ ಹೇಳುತ್ತದೆ. ಈ ಕತೆ Munshi Premachand ಅವರ ಸಾಹಿತ್ಯದಿಂದ ಪ್ರೇರಿತವಾಗಿದೆ. ಶಿಕ್ಷಣ ಮತ್ತು ಕತೆ ಹೇಳುವ ಉದ್ದೇಶಕ್ಕಾಗಿ ನನ್ನ ಸ್ವಂತ ಧ್ವನಿ ಮತ್ತು ಪದಗಳಲ್ಲಿ ಪ್ರಸ್ತುತಪಡಿಸಲಾಗಿದೆ. ತಮಗೆ ಇಷ್ಟವಾದರೆ Munshi Premachand ಅವರ ಕತೆಗಳನ್ನು ಇನ್ನಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸಲಾಗುವುದು. ಲೇಖಕರು Munshi Premachand, ಧ್ವನಿ Shivakumar Kumbalale. ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು Shivakumar Kumbalale, Search the Kannada books audio and video channel Kannada stories search the style. ನಮ್ಮ ಕನ್ನಡ ಸಾಹಿತ್ಯವನ್ನು ವಿಶ್ವದಾದ್ಯಂತ ಹರಡೋಣ. ಜೈ ಕನ್ನಡ, ಜೈ ಕರ್ನಾಟಕ ಮಾತೆ, ಜೈ ಕರ್ನಾಟಕ. ಈ ರೀತಿ ಹೊಸ ಹೊಸ ಪುಸ್ತಕಗಳ ಧ್ವನಿ ಸುರುಳಿಯನ್ನು ಕೇಳಲು ಹಾಗೂ ಈ ಧ್ವನಿ ಸುರುಳಿಯು ನಿಮಗೆ ಇಷ್ಟವಾದಲ್ಲಿ ಚಾನಲನ್ನು ಲೈಕ್, ಕಮೆಂಟ್, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಧನ್ಯವಾದಗಳು.